ಅಪ್ಪ ಚೆನ್ನಾಗಿದ್ದೀರಾ ಅಪ್ಪ? ನಾನು ನಿಮ್ಮ ಮಗಳು ಸಿಂಚನ ಬಂದಿದ್ದೀನಿ. ಓ ಸಿಂಚನಾನ, ಚೆನ್ನಾಗಿದ್ದೀನಮ್ಮ? ನಡಿಯಮ್ಮ ಒಳಗಡೆ, ಯಾಕೆ ಇಲ್ಲೇ ನಿಂತಿದ್ದೀರಾ? ಚೆನ್ನಾಗಿದ್ದೀರಾ ಅಳಿ ಅಂದರೆ? ಹ್ಞೂ ಚೆನ್ನಾಗಿದ್ದೀನಿ ನಿಮ್ಮವ್ವ. ಏನು ಇದಕ್ಕಿದ್ದಂಗೆ ಬರಕ್ಕೆ ಹೇಳಿದ್ರಿ? ನೋಡಬೇಕು ಅಂತ ಇದ್ರಂತೆ, ಹಂಗಂತ ಹೇಳಿದ್ಲು ನಿಮ್ಮ ಮಗಳು. ಹ್ಞೂ ಕಣಪ್ಪ, ನಾನೇ ಹೇಳ್ ಕಳಿಸ್ದೆ. ಪಾಪ ನೋಡಿ ತುಂಬ ದಿನ ಆಯ್ತು, ನಾನು ಬರೋಣ ಅಂದ್ರೆ ನನಗೆ ಬೇರೆ ಬಸ್ಸ ತಿಳಿಯೋಕ್ಕಾಗಲ್ಲ, ಕೈ ಕಾಲು ನೋವು. ಅದಕ್ಕೆ ಯಾಕತ್ತ ಅಂತೇಳಿ ನಾನೇ ಹೇಳ್ ಕಳಿಸ್ದೆ. ಈಗ ಬಂದಂಗೂ ಆಗುತ್ತೆ, ಒಂದಿನ ಎರಡು ದಿನ ಇದ್ದಂಗೂ ಆಗುತ್ತೆ. ಬೇರೆಲ್ಲಿ ಇದ್ದಾರೆ, ನಡೀರಿ ಒಳಗಡೆ ಕುತ್ಕೊಂಡು ಮಾತಾಡೋಣ ಎಲ್ಲರೂ. ಏ ರಾಣಿ, ಯಾರು ಬಂದಿದ್ದಾರೆ ನೋಡೆ, ನಿನ್ನ ಮಗಳು ಅಳಿಯ ಬಂದವ್ರೆ. ರೀ, ನಮ್ಮ ಸಿಂಚನ ಬಂದಿದ್ದಾಳ. ಹಬ್ಬ ಮನೆ ಹೇಳ್ ಕಳಿಸಿದ್ದೆ ನಾನೇ ಬಾನು ಕೇಳಿ, ಅದಕ್ಕೆ. ಅಳಿ ಅಂದ್ರೆ ನಾಚಿಕೆ ಪಟ್ಕೋಬೇಡಿ, ಬನ್ನಿ ಕುತ್ಕೊಳ್ಳಿ ಆರಾಮಾಗಿ. ಪಾಪ ನಾನು ಏಳೆ ಮ್ಯಾಗ ಕೂಕಂತೀನಪ್ಪ. ಕೂಕಳಮ್ಮ, ಇದಕ್ಕೆಲ್ಲ ಓನರ್ ನೀನೇನೆ. ನಮ್ಮ ಭಾವನೆ ಪುಟ್ಟಿ ಎಷ್ಟು ಚೆನ್ನಾಗೈತೆ. ಅಜ್ಜಿ, ನನ್ನ ಹೆಸರು ಭಾವನಾ ಪುಟ್ಟಿ ಅಲ್ಲ, ನನಗೆಲ್ಲರೂ ಊರಿಗೆ ಚಿನ್ನು ಚಿನ್ನು ಅಂತ ಕರೀತಾರೆ. ಹೋಗ್ಲಿ ಬಿಡಮ್ಮ, ಏನೋ ಒಂದು ಕರಿಯೋಣ. ಚೆನ್ನಾಗಿದ್ದೀನಮ್ಮ ಮಗಳೇ? ಅಮ್ಮ ಚೆನ್ನಾಗಿದ್ದೀನಿ. ಇದ್ದಕ್ಕಿದ್ದಂಗೆ ಯಾಕೆ ಬರಕ್ಕೆ ಹೇಳಿದ್ದು? ಓ ಏನೂ ಇಲ್ಲಮ್ಮ, ನನ್ಗೆ ಹಿಂಗೆ ಸ್ವಲ್ಪ ಚೆನ್ನಾಗಿರ್ಲಿಲ್ಲ, ಅದಕ್ಕೆ ನಾನೇ ಕರೆದೆ. ಮೋಟಿ ಚೆನ್ನಾಗಿದ್ದೀನಿ, ಮನೆ ಬಂದಾಗ ನೀನು ಇರಲಿಲ್ಲ, ಇದ್ದಿದ್ರೆ ಹಂಗೆ ನಿನ್ನ ಕರ್ಕೊಂಡ್ ಬಂದ್ಬಿಡ್ತಿದ್ದೆ. ಹೋಗು ಚಿಕ್ಕಿ, ನೀನು ಬರೀ ಹೇಳೋದೇ ಆಯ್ತು, ನಾನು ನನ್ನ ಗಾಡಿಯಲ್ಲಿ ಕೊಂಡಿಸ್ಕೊಂಡು ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ. ಸರಿ ಸರಿ, ನೀವೆಲ್ಲ ಕುತ್ಕೊಂಡು ಮಾತಾಡ್ತಾ ಇರಿ, ಎಲ್ಲರಿಗೂ ಕಾಫಿ ತೊಗೊಂಡ್ಬರ್ತೀನಿ. ಏನಕ್ಕೆ ಅಮ್ಮ ಇದಕ್ಕಿದ್ದಂಗೆ ಬರಕ್ಕೆ ಹೇಳಿದ್ದು? ಏನಕ್ಕೆ ನಿನಗೆ ಗೊತ್ತಿಲ್ವಾ? ಆ ಸಿಂಚನ, ಅವಳನ್ನೇನು ಕೇಳ್ತೀಯಾ, ನಾನೇ ಹೇಳ್ತೀನಿ, ಸುಮ್ಮನೆ ನಿಂತ್ಕೊ. ಹಾಂ ಎಲ್ಲ ಬಾ, ಕುತ್ಕೋ ಬಾ ನೆಮ್ಮದಿಯಾಗಿ, ಕಾಫಿ ತರ್ತಾರೆ ಕುಡಿಯುವಂತೆ. ಆದ್ರೆ ಏನೇ ಆಗಲಿ ಅಕ್ಕ, ನೀನು ಆ ಮನೆಗೆ ಅದು ಹೆಂಗಿದ್ಯೋ ಏನೋ ಕಣೆ, ಪಾಪ ಇಲ್ಲಿ ಚೆನ್ನಾಗಿರೋ ಮನೆಗೆ ಹಿಂಗಿದ್ದೋಳು, ಚೆನ್ನಾಗಿ ಓದಿರೋಳು. ಅಮ್ಮ ಅಪ್ಪಂಗೆ ಕೊಡು ಕಾಫಿ. ಇಲ್ಲ ಕಣಪ್ಪ, ನಂಗೆ ಶುಗರ್ BP ಬಂದಿರೋದಕ್ಕೆ. ಅಯ್ಯೋ ನಾನು ಕಾಫಿ ಟೀ ಏನು ಕುಡಿತಿಲ್ಲ, ಎಲ್ಲ ಬಿಟ್ಬಿಟ್ಟೆ. ಇನ್ನು ಅಕ್ಕ ಬಂದಾಯ್ತು, ನನ್ನನ್ನು ಕೇಳೋರೇ ಇಲ್ಲಪ್ಪ ಈ ಮನೆಗೆ. ಆಹಾ, ನಾನಿಲ್ದಾಗ ಈ ಮನೆ ಮಹಾರಾಣಿ ನೀನೇ, ಎಲ್ಲ ರಾಜ್ಯಭಾರ ನಿಂದೆ ಆಗಿರುತ್ತೆ. ಅಪ್ಪ ಏನಕ್ಕಪ್ಪ ನೀನು ಅಷ್ಟು ಅರ್ಜೆಂಟಾಗಿ ಬರಕ್ಕೆ ಕೇಳಿದ್ದು? ಏನು ವಿಷಯ ಇರಬೇಕು, ನೀನು ಸುಮ್ಮನೆ ಎಲ್ಲ ಕರೆಯಲ್ಲಪ್ಪ. ಇರಮ್ಮ ಒಂದು 2-3 ದಿನ ಹೋಗಬೇಕಾದ್ರೆ ಹೇಳ್ತೀನಿ ಏನು ಅಂತ. ಅಯ್ಯೋ ಮಾವಾರಿ ಆಗಲ್ಲ, ನಾನು ಅಮ್ಮನ ಹತ್ರ ಹಿಂಗೋಗಿ ಹಿಂಗೆ ಕರ್ಕೊಬರ್ತೀನಿ ಅಂತ ಹೇಳಿರೋದು. ನಾನು ಇವತ್ತೇ ಹೊರಡ್ತೀವಿ ನಾವು, ಅದಕ್ಕೆ ಬಂದೆ. ಮತ್ತೆ ಬೆಳಗ್ಗೆ ಎದ್ದು ನಾನು ಕೆಲ್ಸಕ್ಕೆ ಹೋಗ್ಬೇಕು, ಲೇಟ್ ಆಗ್ತದೆ. ಹಂಗಂದ್ರೆ ಹೆಂಗಳಿ ಅಂದರೆ ಬೇಕಾದ್ರೆ ನೀವು ಹೋಗ್ರಿ, ಮಗಳೂ ಪಾಪು ಇಲ್ಲೇ ಇರ್ತಾರೆ. ಅಯ್ಯೋ ಆಂಟಿ, ಮನೆಗೆ ಇವರಿಲ್ಲ ಅಂದರೆ ಆಗಲ್ಲ, ಮನೆಗಂತೂ ನಂಗೆ ಪಾಪ ನೋಡಿದ್ರೆ ಇರೋದಕ್ಕೆ ಆಗಲ್ಲ. ಅಯ್ಯೋ ಮಾವ ಮಾವ ಪ್ಲೀಸ್ ಮಾವ, ನಿನ್ನ ಮಗಳನ್ನ ಇವತ್ತೇ ಕರ್ಕೊಂಡೇ ಹೋಗೋದು, ನಾನಂತೂ ಬಿಟ್ಟು ಹೋಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ. ಇನ್ನೊಂದ್ಸಲ ಯಾವಾಗ ರಜೆ ಇದ್ದಾಗ ಬಂದು 4-5 ದಿನ ಇದ್ದು ಹೋಗ್ತೀವಿ. ಹೋಗ್ಲಿ ಬಿಡಿ ಹೇಳಿ ಅಂದರೆ ಯಾಕೆ ನಿಮ್ಮ ಮನ್ಸಿಗೂ ನಾನು ನೋವು ಮಾಡಲಿ? ಬಂದಿರೋ ವಿಷಯಕ್ಕೆ ಕರ್ಸಿದ್ದೇನಕ್ಕೆ ಅಂತ ಹೇಳ್ತೀನಿ ತಾಳ್ರಿ. ಅಮ್ಮ ಭಾವನಾ, ಅಲ್ಲಿ ರೂಮಲ್ಲಿ ಪೇಪರ್ ಇಕ್ಕಿದ್ದೀನಲ್ಲ ತಗೋಬಮ್ಮ. ಅಳಿ ಅಂದರೆ ಇದರಲ್ಲಿ ನಿಮಗೆ ಪಾಲ್ ಸೇರ್ಬೇಕಾದೆಲ್ಲ ಬರ್ದ್ಬಿಟ್ಟಿದ್ದೀನಿ, ಚಿಕ್ಕ ಮಗಳಿಗೂ ದೊಡ್ಡ ಮಗಳಿಗೂ ಇಷ್ಟಿಷ್ಟು ಅಂತ. ಅದಕ್ಕೆ ನಾನು ಚೆನ್ನಾಗಿದ್ದಂಗೆ ನಿಮ್ಮನ್ನೆಲ್ಲ ಕರ್ಸಿ ಕೊಡೋಣ ಅಂತ ಅನ್ಕೊಂಡು ಕೊಡ್ತಾ ಇದ್ದೀನಿ. ಚಿಕ್ಕ ಮಗಳಿಗೆ ಏನು ಬರಬೇಕೋ ಬರ್ದಿಕ್ಕಿದ್ದೀನಿ, ಸಮನಾಗಿ ಪಾಲ್ ಮಾಡಿದ್ದೀನಿ, ತಗೋಬಿಡಿ ಇದನ್ನು. ಮಾವ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅನ್ಕೊಂಡಿಲ್ಲ. ನೀವು ಹಿಂಗೆ ಕೊಡೋದಂಗಿದ್ದಿದ್ರೆ ನಾನು ಬರ್ತಾನೆ ಇರಲಿಲ್ಲ. ನಾನು ಯಾವತ್ತಾದ್ರೂ ಕೇಳಿದ್ದೀನ ಮಾವ? ನೀವು ಕೇಳಿ ಬಿಲ್ಲಿ ಕೊಡಬೇಕಾದ ನಮ್ಮ ಕರ್ತವ್ಯ, ಇವತ್ತೆಲ್ಲ ನಾಳೆ ಅದು ನಿಮ್ಮ ಪಾಲೆ ಅಲ್ವಾ? ಅದಕ್ಕೆ ಯಾಕೆ ನಮ್ಮ ಮಗಳಿಗೂ ಬೇರೆ ನಿಮ್ಮ ಅಮ್ಮವ್ರು ಯಾವಾಗಲೂ ಅಂತ ಇರ್ತಾರಂತೆ, ತವ್ರ ಮನೆಯಿಂದ ಏನು ತಂದಿಲ್ಲ ಅಂತ. ಅಮ್ಮ ಬೇಡ ಅಲ್ವಾ? ಅದಕ್ಕೆ ತಗೊಳ್ಳಿ. ನಮ್ಮ ಅಮ್ಮ ಅವಳು ಹೇಳ್ತಾನೆ ಇರ್ತಾಳೆ ಬಿಡಿ, ಅದಕ್ಕೇನಂತೆ ತಲೆ ಕೆಡಿಸ್ಕೊಳ್ಳಲ್ಲ. ದಯವಿಟ್ಟು ನೀವು ಇನ್ನೊಂದ್ಸಲ ಈ ಥರ ಕೊಡಂಗಿದ್ರೆ ನಾನು ಬರೋದೇ ಇಲ್ಲ. ಬೇಕಾದ್ರೆ ನೀವಿಲ್ಲ ಅಂತ ಒಂದು ಕಾಲಕ್ಕೆ ಬೇಕಾದ್ರೆ ನಾವು ಹಂಚ್ಕೊಂತೀವಿ, ಅವಾಗ ನಮ್ಗೆ ಏನು ಬೇಕೋ ಅದನ್ನು ಇಸ್ಕೊಳ್ತೀವಿ. ದಯವಿಟ್ಟು ಈಗ ಮಾತ್ರ ಅಂತ ಮಾತಾಡಬೇಡಿ. ಕಣ್ಣಳಿ ಅಂದರೆ ನಾನು ಅದನ್ನೇ ಹೇಳ್ದೆ, ಯಪ್ಪ ಕೇಳ್ತಾನಿಲ್ಲ, ಏನು ಇವತ್ತೇ ಮ್ಯಾಕೆ ಹೋಗ್ಬಿಡ್ತಾನೇನೋ ನಂಗೆ ಆಡ್ತಾವನೆ. ನಾನು ಹೇಳೋದೇ ಕೇಳೋದಿಲ್ಲ, ನೀವು ಒಂದು ಸ್ವಲ್ಪ ಹೋಗ್ತಾ ಹೇಳಿ. ಯಾವಾಗ ನೋಡಿ ಮನೆಗೆ ಅಪ್ಶಕನೇ ನುಡಿತಿರ್ತಾನೆ, ಮಕ್ಳಿಗೆ ಆಸ್ತಿ ಪಾಲು ಮಾಡಬೇಕು ಅಂತ.
ಹಾಂ, ಎಲ್ಲಿ ಹೋಗ್ತಿರ್ತೈತೆ, ಇವತ್ತೆಲ್ಲ ನೀವೇ ಹಂಚ್ಕೊಂತೀರಾ, ನಾವಿರೋ ಅಷ್ಟು ದಿನ ಇರ್ತೀವಿ. ಹೌದು ಅಪ್ಪ, ಅಮ್ಮ ಹೇಳ್ತಾರೆ ಸರಿಯಾಗಿದೆ. ನೀನು ಯಾಕೆ ಇಲ್ದಿರಲ್ಲ ಆಲೋಚನೆ ಮಾಡಿ ಸುಮ್ಮನೆ ಸುಮ್ಮನೆ ನಂಗೆ ಅರ್ಜೆಂಟಿಗೆ ಬರೋಕ್ಕೆಲ್ದ? ನಾನೇನು ಪಾಪ ಅಪ್ಪ ಹುಷಾರಿಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀನು ನೋಡಿದ್ರೆ ಏನೋ ಪೇಪರ್ ಇಟ್ಕೊಂಡ್ಬಿಟ್ಟು ಆಸ್ತಿ ತಗೊಳ್ರಿ, ಅದು ತಗೊಳ್ರಿ, ಇದು ತಗೊಳ್ರಿ ಅಂತಿದ್ದೀರಾ. ಇನ್ನೊಂದ್ಸಲ ನೀನು ಆಸ್ತಿ ಸುದ್ದಿ ತಂದ್ರೆ ನಾವು ಮನೆಗೆ ಬರೋದೇ ಇಲ್ಲ. ಇಲ್ಲಿ ಬಿಡಪ್ಪ, ನೀವೆಲ್ಲ ಇಷ್ಟೊಂದು ಬೇಜಾರಾಗತ್ತೆ ಆದರೆ ಯಾಕೀಗ? ಸರಿ ಬಿಡು, ತಗೊಳಮ್ಮ ಭಾವನ, ತಗೊಂಡೋಗಿದ್ದೆ ನನಗೆ ಒಳಗಿಡು. ಮುಂದಂತ ಕಾಲಕ್ಕೆ ನೀವು ಬರ್ದಿಕ್ಕಿರ್ತೀನಿ, ನಿಮ್ಗೆ ಎಷ್ಟು ಬೇಕೋ ನೀವು ಹಂಚ್ಕೊಳ್ರಿ ಅದನ್ನು. ಸರಿ ಮಾವ, ನಾವಿನ್ನು ಹೊರಡೋದಾ? ಯಾಕೆಂದರೆ ಮತ್ತೆ ನಮಗೆ ಬಸ್ಸಲ್ಲಿ ಹೋಗೋದಕ್ಕೆ ಟೈಮ್ ಆಗ್ಬಿಡುತ್ತೆ, ರಿಟರ್ನ್ ದೂರ ಆಗುತ್ತೆ ಹೋಗೋದಕ್ಕೆ. ಅಪ್ಪ ಅಪ್ಪ ಇವತ್ತು ಒಂದಿನ ಇರೋಣಪ್ಪ, ನಾಳೆ ಹೋಗೋಣ. ಕನ್ನಡಿ ಅಂದರೆ ಯಾವಾಗಲೂ ನಿಮ್ಮ ಮನೆ ನೀವು ಇರ್ತೀರಾ, ಇವತ್ತೊಂದಿನ ಇರ್ರಿ, ನಮಗೂ ಮೊಮ್ಮಗಳ ಜೊತೆ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಹ್ಞೂ, ನಾಳೆ ಬೇಕಾ ಬೆಳಗ್ಗೆನೇ ಎದ್ದು ಹೋಗಿರಂತೆ. ಹ್ಞೂ ರೀ, ಪಾಪ ನಮ್ಮಪ್ಪ ಆಸೆ ಪಡ್ತಾ ಇದ್ದಾರೆ, ಇವತ್ತೊಂದಿನ ಇರೋಣ, ನಾಳೆ ಬೆಳಗ್ಗೆನೇ ಎದ್ದು ಹೋಗ್ಬಿಡೋಣ ತಿಂಡಿ ಗಿಂಡಿ ಮಾಡಿಕೊಂಡು. ಸರಿನಮ್ಮ, ಎಲ್ಲ ಲೇಡೀಸು ಆರ್ಡ್ರ್ ಆಗೈತೆ ಅಂದರೆ ನಾವು ಇನ್ನೇನು ಮಾಡೋದು, ಅದಕ್ಕೆ ತಲೆಪಾಗ್ತೀವಿ. ಏ ನನ್ನ ಡ್ಯಾಡಿ ಒಪ್ಪಿಟ್ರು, ನಾನು ಇಲ್ಲಿ ಇರ್ತೀನಿ ಇವತ್ತು, ಅಜ್ಜಿ ಮನೆಗೆ ಇರ್ತೀನಿ, ತಾತ ಮನೆಗೆ ಇರ್ತೀನಿ. ಚಿಕ್ಕಿ, ನನ್ನನ್ನು ಸ್ಕೂಟರ್ ಕರ್ಕೊಂಡೋಗಿ ಹೊರಗಡೆ ಎಲ್ಲ ಸುತ್ತಿಸ್ಕೊಬಾರೆ. ಅಮ್ಮ ಬಾರಮ್ಮ, ಈಗ ಅದನ್ನೇ ಮಾಡೋದು. ನಮಸ್ತೆ ಫ್ರೆಂಡ್ಸ್, ಇದು ನಮ್ಮ ಸಂಸಾರದ ವಿಡಿಯೋ. ಇವತ್ತಿನ ಸ್ಟೋರಿ ಈ ಥರ ಆಯಿತು. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಾಮೆಂಟ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ತಾತ, ಹಂಗೆ ವಿಡಿಯೋ ನೋಡ್ತಾರೆ. ನನಗಂತೂ ಭಾಳ ಬೇಜಾರಾಗ್ಬಿಟ್ಟೈತೆ. ದಯವಿಟ್ಟು ಎಲ್ಲರೂ ಹಂಗೆ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ವಿಡಿಯೋ ನೋಡಿ, ನಮಗೆ ತುಂಬ ಖುಷಿ ಆಗುತ್ತೆ. ಇನ್ನು ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು ಅಂತ ಖುಷಿ ಆಗುತ್ತೆ. Please please please.